ಹೋಗಿರ್ತೀರಿ, ರೋಡ್ ದಂಡಿಗೆ ಹೊಕ್ಕಿರ್ತೀರಿ. ರೋಡ್ ದಂಡಿಗೆ ಬಿಡ್ರಿ, ರೋಡ್ ಬಿಟ್ಟು 1 ಕಿಲೋಮೀಟರ್ ಹೊಕ್ಕಿರ್ತೀರಿ, ಗಾಡಿ ಹಸ್ಕೊಂಡ್ ಹೋಗ್ಬಿಡ್ತೈತಿ. ಮತ್ತು ರಾತ್ರಿ ಮಕ್ಕೊಂಡಿರ್ತೀರಿ, ಮುಂಜಾನೆ ಏಳಂಗಿಲ್ಲ, ಯಾಕಂದ್ರ ಹೋಗಿರ್ತೀರಿ. ಹೇಳಕ್ ಬರಲ್ಲ, ಹಿಂಗೆ ಟೈಮ್ ಹೇಳಕ್ ಬರಲ್ಲ. ಮಾಡಿಸಿಡ್ರಿ. ಅದ 2 ಲಕ್ಷ ರೂಪಾಯಿದಾಗ ಹಿಂದ ಹೆಂಡತಿ ಮಕ್ಳು ಇರ್ತಾರಲ್ಲ, ಅವು ಏನ್ರ ಮಾಡ್ಕೊಂತಿರ್ತಾವು. ನಮಸ್ಕಾರ ಸ್ನೇಹಿತರೆ, sidram padasalagi YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಗೆ ಇವತ್ತು ಯಾವ ಟಾಪಿಕ್ ಬಗ್ಗೆ ಹೇಳ್ಕೊಡತ್ತೀನಿ ಅಂದ್ರೆ ಲೈಫ್ ಇನ್ಶೂರೆನ್ಸ್ ಬಗ್ಗೆ ಹೇಳ್ಕೊಡತ್ತೀನಿ. ಲೈಫ್ ಇನ್ಶೂರೆನ್ಸ್ ಒಳಗೆ ಟರ್ಮ್ ಇನ್ಶೂರೆನ್ಸ್. ಈ ಟರ್ಮ್ ಇನ್ಶೂರೆನ್ಸ್ ಅಂದ್ರ ಏನಪ್ಪಾ ಅಂದ್ರ, ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರ, ಕಡಿಮೆ ರೊಕ್ಕದಾಗ ಹೆಚ್ಚಿನ ಅಮೌಂಟ್ ಇನ್ ಕ್ಲೈಮ್ ಆಗೋದಕ್ಕೆ ಟರ್ಮ್ ಇನ್ಶೂರೆನ್ಸ್ ಅಂತಾರೆ. ಅಂದ್ರೆ ನೀವು ಇವತ್ತು ಹೆಂಗ ಸಾಯ್ಲಿ, ಇವತ್ತು ನೀವು ಆಕ್ಸಿಡೆಂಟ್ ಆಗ್ಯಾರ ಸಾಯ್ರಿ, ಮತ್ತ ಸೂಸೈಡ್ ಮಾಡ್ಕೋರಿ, ಯಾವುದೇ ಅನಾರೋಗ್ಯದ ಹೆಂಗೆ ಸಾಯ್ಲಿ, ನೀವು ಅಕಾಲಿಕ ಮರಣ ಹೊಂದ್ಲಿ, ನಿಮಗೇನೈತಿ, ಏನ್ ನೀವು ಗೌರ್ಮೆಂಟ್ ತುಂಬಿರ್ತಿರಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ನಾ ಹೇಳುದು. ಆಲ್ರೆಡಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಒಳಗೊಬ್ಬರು ಮಾಡ್ಸ್ಯಾರ. ಒಳಗೊಬ್ಬೊಬ್ರ ಬಗ್ಗೆ, ಒಳಗೊಬ್ಬೊಬ್ರಿಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಅದನ್ನ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಇದನ್ನ ಎಲ್ಲಿ ಮಾಡಿಸ್ಬೇಕು, ಹೆಂಗ್ ಮಾಡಿಸ್ಬೇಕು, ವರ್ಷಕ್ಕೆ ಎಷ್ಟು ಕಟ್ಟಾಕೈತಿ, ಅದೆಲ್ಲ ಹೇಳ್ಕೊಡ್ತೀನಿ. ಫಸ್ಟಿಗೆ ಸ್ಟಾರ್ಟಿಂಗ್ ಇದು ಸ್ಕೀಮ್ ಬಂದ್ಬಿಟ್ಟು 2015ರಾಗ ಚಾಲು ಆಗಿದ್ದು. ಸೆಂಟ್ರಲ್ಗೌರ್ಮೆಂಟ್ದವ್ರು ಇದನ್ನ ಅನೌನ್ಸ್ ಮಾಡ್ಯಾರ. ಅದ್ಯಾವಪ್ಪ ಅಂದ್ರೆ PMJBY ಅಂತೇಳಿ, ಪ್ರಧಾನಮಂತ್ರಿ ಜೀವನ್ ಭೀಮಾ ಸುರಕ್ಷಾ ಯೋಜನೆ ಅಂತೇಳಿ. ಇದನ್ನೈತಿ ಮೋದಿಯವ್ರು 2015ರಾಗ ಚಾಲು ಮಾಡ್ಯಾರ. ಇಲ್ಲಿವರೆಗೆ ಎಷ್ಟು ನೋಂದಾಯಿಸಿಕೊಂಡಾರ ಅಂದ್ರೆ ಈ ಯೋಜನೆನ 60 ಲಕ್ಷ ಮಂದಿ ಈ ಯೋಜನೆಗೆ ಒಳಪಟ್ಟಾರ. ಅದ್ರೊಳಗ ಕ್ಲೈಮ್ ಅಂದ್ರ ರೊಕ್ಕ ತಗೊಂಡವ್ರು, ಅಂದ್ರೆ ಆಕ್ಸಿಡೆಂಟ್ ಆಗಿ ಸತ್ತಾರ, ಅವ್ರ ಫ್ಯಾಮಿಲಿಯವ್ರು, ಆ ಫ್ಯಾಮಿಲಿಯವ್ರಿಗೆ ಏನೈತಿ ಇದ್ರ ಅಮೌಂಟ್ ಬಂದಾವ್. ಅದೆಷ್ಟಪ್ಪ ಅಂತಂದ್ರ 6 ಲಕ್ಷದ ಸಮಥಿಂಗ್ ಏನೋ ಐತಿ, ಇಲ್ಲಿ ರೇಷಿಯೋ ಐತಿ, ನಿಮ್ಗೆ ನಾ ಆಮ್ಯಾಗ ತೋರಿಸ್ತೀನಿ ಅದನ್ನ. ಇದನ್ನೇನೈತಿ ನೀವು ಫಸ್ಟಿಗೆ ಸ್ಟಾರ್ಟಿಂಗ್ ಇದನ್ನ ನೀವು ಮಾಡ್ಕೊಳಕ ಇದರ ಅರ್ಹತೆಗಳು ಹೇಳ್ಕೊಡ್ತೀನಿ ನಾ ಮೊದ್ಲಿಗೆ. ಇದಕ್ಕ ಯಾರ್ಯಾರು ಅರ್ಹರು ಅಂದ್ರ 18ರಿಂದ 50 ಏಜ್ ಇರೋರು ಅಷ್ಟರು ಈ ಯೋಜನೆಗೆ ಅರ್ಹರಾಕಾರ. ಮತ್ತು ಗೌರ್ಮೆಂಟ್ ನೌಕರಿ ಇದ್ದವ್ರು ಅರ್ಹರಾಗಲ್ಲ, ಇದಕ್ಕ ಅರ್ಹರಾಗಲ್ಲ. ಯಾರು ಅರ್ಹರಾಕಾರ ಅಂದ್ರ ಮಧ್ಯಮ ವರ್ಗದವ್ರು. ಮಧ್ಯಮ ವರ್ಗದವ್ರು ಅಂದ್ರೆ ಈಗ ಇವಾಗ ಅರೆ ಸರ್ಕಾರಿ ನೌಕರರು ಈ ಅರ್ಹತೆಗೆ ಒಳಪಡ್ತಾರ. ಇದನ್ನ ನೀವು ಎಲ್ಲಿ ಮಾಡಿಸೋದು, ತಿಂಗಳ ಎಷ್ಟು ಕಟ್ಟಾಕೈತಿ, ನೀವು ಇದನ್ನ ನೀವು ಆನ್ಲೈನು ಮಾಡ್ಬೋದು, ಆಫ್ಲೈನ್ ಮಾಡ್ಬೋದು. ಆಫ್ಲೈನ್ ಹೆಂಗಂದ್ರೆ ನಿಮ್ದು ಯಾವ್ದಾರ ಒಂದು ಸೇವಿಂಗ್ ಅಕೌಂಟ್ ಇತ್ತಂದ್ರೆ, ನೀವು ಬ್ಯಾಂಕಿಗೆ ಹೋಗಿ ವಿಸಿಟ್ ಮಾಡಿ, ನಮಗೆ ಇಂಥದ್ದು ಇನ್ಶೂರೆನ್ಸ್ ಮಾಡಿಕೊಡ್ರಿ PMJBY ಅಂದ್ರೆ ಅವರು.
ಮಾಡಿಕೊಡ್ತಾರೆ. ಒಂದು ಫಾರ್ಮ್ ಇರುತ್ತೆ, ಅದನ್ನ ಫಿಲಪ್ ಮಾಡಿಕೊಟ್ರೆ ಮಾಡಿಕೊಡ್ತಾರೆ. ಇಲ್ಲಾಂದ್ರೆ ನೀವು ಸ್ವಂತ ನಿಮ್ಮ ಮೊಬೈಲಲ್ಲೂ ಹಾಕ್ಬೋದು. ಅದು ವೆಬ್ಸೈಟ್ ಯಾವತ್ತಪ್ಪ ಅಂದ್ರೆ pmjby.gov.in ಅಂತೇಳಿ ಕ್ಲಿಕ್ ಮಾಡಿ ನೀವು ಅಲ್ಲಿ ಲಾಗಿನ್ ಆಗಿ ಮಾಡಿಸ್ಬೋದು. ಆಲ್ಮೋಸ್ಟ್ ಅಲ್ಲ ನಿಮ್ಗೆ ನಾ ಸಜೆಷನ್ ಏನು ಮಾಡೋದತ್ತಂದ್ರೆ ಬ್ಯಾಂಕಿಗೆ ಹೋಗಿ ಮಾಡಿಸ್ರಿ. ಯಾಕಂದ್ರೆ ಆಟೋ ಡೆಬಿಟ್ ಅವರು ವರ್ಷಕ್ಕೆ ಇಂತಿಷ್ಟತ್ ಅಮೌಂಟ್ ಇರ್ತೈತಿ. ಅಂದ್ರೆ ಎಷ್ಟು ಗೊತ್ತೈತಿ ವರ್ಷಕ್ಕೆ ಅತಿ ಕಡಿಮೆದಾಗ ದಿನ ಒಂದೊಂದು ಒಂದೊಂದು ರೂಪಾಯಿ ಎತ್ತಿಟ್ರು ನೀವು 436 ರೂಪಾಯಿ ಐತದ. 436ಕ್ಕೆ ಇನ್ಶೂರೆನ್ಸ್ ಎಷ್ಟು ಕ್ಲೈಮ್ ಆಕೈತಪ್ಪ ಅಂದ್ರೆ 2 ಲಕ್ಷ ಇನ್ಶೂರೆನ್ಸ್ ಕ್ಲೈಮ್ ಆಕೈತಿ ಇದಕ್ಕೆ. ನಿಮಗೆ ಇದು ಆದಷ್ಟು ಭಾಳ ಪ್ರೂಫ್ ಅದ ನಮ್ಮ ಇಲ್ಲೇ ಬಿಜಾಪುರ ಡಿಸ್ಟಿಕ್ ಹೊನಗನಹಳ್ಳಿ ಒಳಗೆ ಇದು ಸ್ಕೀಮ್ ಚಾಲು ಮಾಡಿಂದ 2015ರಾಗ ಚಾಲು ಮಾಡಿ 2 ವರ್ಷಕ್ಕೆ ಒಬ್ಬಂಗ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ. ಅವಂಗ ಇದು ಕ್ಲೈಮ್ ಆಗೈತಿ. ಕೆನರಾ ಬ್ಯಾಂಕ್ ಒಳಗೆ ಮಾಡಿಸಿದ್ದವ, ಅದು ಕ್ಲೈಮ್ ಆಗೈತಿ. ವರ್ಷಕ್ಕೆ 434 ರೂಪಾಯಿ ಏನು ಭಾಳ ಅಲ್ಲದು. ನೀವು ಇದನ್ನ ಮಾಡಿಸ್ಬೋದು. ಒಂದ್ ವೇಳೆ ಏನೋ ಅಕಾಲಿಕ ಅಂದ್ರೆ ಬೇರೆ ಇನ್ಶೂರೆನ್ಸ್ ಒಳಗೆ ಹೆಂಗಂದ್ರೆ ಈ ಸದ ಆಕ್ಸಿಡೆಂಟ್ ಡೆತ್ ಆಯ್ತಂದ್ರೆ ಅಷ್ಟೇ ಅಮೌಂಟ್ ಕ್ಲೈಮ್ ಆಕತಿ. ಇಲ್ಲ ಹಂಗಿಲ್ಲ, ನೀವು ಹೆಂಗಾರೆ ಸಾಯ್ರಿ, ಸುಸೈಡ್ ಮಾಡ್ಕೊರಿ, ಏನ್ ಬೇಕಾದ್ ಮಾಡ್ರಿ. ಆ ಪಾಪ ಹಿಂದಿದ್ದ ಹೆಂಡತಿ ಮಕ್ಳಿಗೆ ಹಾಕಲ್ಲ ರೊಕ್ಕ. 2 ಲಕ್ಷ ರೂಪಾಯಿ ಅಂದ್ರೆ ಬಡ್ರಿಗೆ ಒಂದ್ ಲೆಕ್ಕಕ್ಕೆ ಹೇಳ್ಬೇಕಂದ್ರೆ ಚಲೋ ಇದು. ಯಾಕಂದ್ರ ಅವು ಟೂತ್ ಪೇಸ್ಟ್ನ್ಯಾಗ ಸೋಲ್ ಉಳಿದ್ರು ಕತ್ರಿಲಿ ಕಟ್ ಮಾಡಿ ಹಚ್ಕೋತಿರ್ತಾರಲ್ಲ, ಅಂಥವ್ರಿಗೆ ಭಾಳ ಬೆಟ್ರ್ ಇದು. ಇದನ್ನ ಮಾಡಿಸ್ಬೋದು ನೀವು. ಇದನ್ನ ನನಗನ್ಸಿದ ಮಟ್ಟಿಗೆ ಬ್ಯಾಂಕ್ನ್ಯಾಗ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಭೇಟಿಯಾಗಿ ಇಂಥದ್ದೊಂದು ಸ್ಕೀಮ್ ಐತಿ, ನನ್ಗೆ ಅದನ್ನ ಅದ್ರೊಳಗೆ ಎನ್ರೋಲ್ಮೆಂಟ್ ಮಾಡ್ರಿ ಅಂದ್ರೆ ಅವ್ರು ಮಾಡಿಕೊಡ್ತಾರ. ಅದೇನು ಇದು ಟ್ಯಾಕ್ಸ್ ಫ್ರೀನೂ ಆಗಿರುತ್ತೆ ಇದು. ಅಂದ್ರೆ ನೀವು ಒಂದ್ ವೇಳೆ ನಿಮ್ಮ ನಾಮಿನಿ ನೀವು ಡೆತ್ ಆಗಿ ಆ 2 ಲಕ್ಷ ರೂಪಾಯಿ ನಿಮ್ಮ ನಾಮಿನಿಗೆ ಬರ್ಬೇಕಂದ್ರ ಟ್ಯಾಕ್ಸ್ ಕಟ್ಬೇಕಲ್ಲ, ಇದ್ರ ಟ್ಯಾಕ್ಸ್ ಫ್ರೀ ಇರ್ತೈತಿ. ಟ್ಯಾಕ್ಸ್ ಏನಿಲ್ಲ, ಡೈರೆಕ್ಟ್ 2 ಲಕ್ಷ ರೂಪಾಯಿ ಅಮೌಂಟ್ ಅವ್ರಿಗೆ ಬರ್ತೈತಿ. ಮತ್ತು ಇದನ್ನ ಇದು ಮಾಡಿಸೋದು ನಿಮಗೆ ಕಮ್ಮಿ ಆಗ್ಬೇಕಂದ್ರ, ಏನಪ್ಪಾ ಇದು ಕಡಿಮೆ ಆಗ್ಬೇಕು ನಮಗ, ಇದು ಭಾಳ ಆಕೈತಿ 434 ಅಂದ್ರೆ ನೀವು ಇದನ್ನ ಯಾವಾಗ ಮಾಡ್ಸಿರ ಅಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ದಾಗ ನೆನ್ಪಿಟ್ಕೋರಿ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ದಾಗ ಮಾಡ್ಸಿದ್ರಿ ಅಂದ್ರೆ ಇದ್ರ ಪ್ರೀಮಿಯಂ ಎಷ್ಟು ಬರ್ತೈತೆ ಅಂದ್ರೆ 342 ಬರ್ತೈತಿ. ಮತ್ತು ಅದೇ ಡಿಸೆಂಬರ್, ಜನವರಿ, ಫೆಬ್ರವರಿಯಾಗ ಮಾಡ್ಕೊಂಡ್ರೆ ಅಂದ್ರೆ 228 ರೂಪಾಯಿ ಬರ್ತೈತಿ. ಅದ ಮಾರ್ಚ್, ಏಪ್ರಿಲ್, ಮೇದಾಗ ಮಾಡ್ಕೊಂಡ್ರೆ ಅಂದ್ರೆ ಬರೀ 142 ಬರ್ತೈತಿ. ಇದು ಚಲೋ ಅನಿಸ್ತೈತಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಚಲೋ. ಇದೇನಪ್ಪ 2 ಲಕ್ಷ ರೂಪಾಯಿ ಏನೋ ಹಿಂಗೆ ಅನ್ಬೋದು ನೀವು. ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಏನು ಹೇಳಕ್ ಬರ್ತೈತಿ, ಹೋಗಿರ್ತೀರಿ ರೋಡ್ ದಂಡಿಗೆ ಹೋಗಿರ್ತೀರಿ. ರೋಡ್ ದಂಡಿಗೆ ಬಿಡ್ರಿ, ರೋಡ್ ಬಿಟ್ಟು 1 ಕಿಲೋಮೀಟ್ರ್ ಹೋಗಿರ್ತೀರಿ, ಗಾಡಿ ಹಸ್ಕೊಂಡ್ ಹೋಗ್ಬಿಡ್ತೈತಿ. ಮತ್ತು ರಾತ್ರಿ ಮಕ್ಕೊಂಡಿರ್ತೀರಿ, ಮುಂಜಾನೆ ಏಳಂಗಿಲ್ಲ. ಯಾಕಂದ್ರೆ ಹೋಗಿರ್ತೀರಿ. ಹೇಳಕ್ ಬರಲ್ಲ, ಹಿಂಗೆ ಟೈಮ್ ಹೇಳಕ್ ಬರಲ್ಲ.
ಮಾಡಿಸಿಡ್ರಿ. ಅದ 2 ಲಕ್ಷ ರೂಪಾಯಿದಾಗ ಹಿಂದ್ ಹಿಂದ್ ಹೆಂಡತಿ ಮಕ್ಳು ಇರ್ತಾರಲ್ಲ, ಅವು ಏನ್ರ ಮಾಡ್ಕೊಂತಿರ್ತಾವು. ನಮ್ಮ ಹಳ್ಳ್ಯಾಗಂತ್ರು ನಡಿತೈತಿಲ್ಲ ಬಡ್ಡಿ ಗಿಡ್ಡಿ ಆಡ್ಕೊಂಡು. ಬಡ್ಡಿ ಆಡೋದು ತಪ್ಪು ಕರೆ. ಏನ್ ಹಂಗ ನಡಿತೈತಿ. ನಾವು ದೊಡ್ಡ ದೊಡ್ಡ ರಾಜಕಾರಣಿಗಳು ದೊಡ್ಡ ದೊಡ್ಡ ಸ್ಕ್ಯಾಮ್ ಮಾಡಿ ಒಳಗಿರ್ತಾರ. ನಾವು ಇದೇನ್ ಅದೇನ್ ದೊಡ್ಡ ಸ್ಕ್ಯಾಮ್ ಅಲ್ಲ, ಆಡ್ರಿ ನಡಿತೈತೆ, ಏನ್ ಸಂಬಂಧ ಇಲ್ಲ. ಬಡ್ಡಿ ಆಡಿ ಏನ್ರ ಮಾಡಿ ಬದುಕ್ತಿರ್ತಾವ. ಅದನ್ನ ಇಲ್ಲಾಂದ್ರ ಅದ್ 2 ಲಕ್ಷ ರೂಪಾಯಿ ಎದಕ್ಕಾರ ಹೆಲ್ಪ್ ಆಕಿರ್ತೈತಿ. ಇದನ್ನ ಮಾಡ್ಸೋದು ನನ್ನ ಪ್ರಕಾರ ಚಲೋ. ಏನಿಲ್ಲ, ಭಾಳ ವರ್ಷಕ್ಕೇನ್ ಭಾಳ ಇಲ್ಲಿದ ಏನು 436 ರೂಪಾಯಿ ಇರ್ತೈತಿ. ಬಂದ್ರೆ ಏನೈತಿ, 2 ಲಕ್ಷ ರೂಪಾಯಿ ಬರ್ತಾವ. ಇದೊಂದು ಇರ್ಲಿ. ನೀವು ಇವತ್ತ ಹೋಗಿ, ಏನಿಲ್ಲ, ಒಂದ್ 10 ನಿಮಿಷದ ಕೆಲಸ. ಒಂದು ಫಾರ್ಮ್ ಬರ್ತೈತಿ, ಆ ಫಾರ್ಮ್ ತುಂಬಿದ್ರೆ ಸಾಕು. ಅಂದ್ರೆ ನಿಮ್ದು ಯಾವ ಫಾರ್ಮ್ ಬಾ, ಎಲ್ಲಿ ಹೋಗ್ಬೇಕು ಅಂದ್ರೆ, ನಿಮ್ಮ ಅಕೌಂಟ್ ಯಾವ್ದು ಇರ್ತೈತಲ್ಲ, ನಿಮ್ ಸೇವಿಂಗ್ ಅಕೌಂಟ್ ಯಾವ ಬ್ಯಾಂಕ್ನಾಗ ಇರ್ತೈತಲ್ಲ, ಆ ಬ್ಯಾಂಕ್ನಾಗ ಹೋಗಿ ಮಾಡ್ಸ್ರಿ ಇದನ್ನ. ಹಂಗ ನನ್ನ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.